ಆರಾಮಿಲ್ರ?
ಬಾಣ.
ರೊಕ್ಕ ಬರಕೈತಿವಲ್ಲ ಅದು.
ಜಗ್ಗಿ ರೊಕ್ಕ.
ಆ, ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ. ನಾನು ಇವತ್ತು ಲಿಂಗಸೂರಲ್ಲಿ ಬಸವರಾಜ್ ಸರ್ ಇವರ ಪಪ್ಪಾಯಿ ತೋಟದಲ್ಲಿ ನಾವು ಬಂದಿದ್ದೇವೆ. ಆ, Basavaraj sir last one year ಹಿಡ್ಕೊಂಡು ನಮ್ಮ ಕಡೆಗೆ ಟ್ರೀಟ್ಮೆಂಟ್ ತೋತಾ ತೋತಾರೆ ಈ ಪ್ಲಾಟಿಗೆ. ಈ ವರ್ಷ ಒಂದು ಇಪ್ಪತ್ತೈದು ಎಕರೆ ಪ್ಲಾಟ ನಮ್ಮ ಟ್ರೀಟ್ಮೆಂಟ್ ಮೇಲೆ ಮಾಡ್ಯಾರೆ. ಅವರಿಗೆ ಸಸಿ ಸುದ್ದ ನಾವೇ ಕೊಟ್ಟಿದ್ದೇವೆ, ಪಪ್ಪಾಯಿ ಪದ್ನ ಪಂದ್ರ ನಂಬರ್ ವರೈಟಿ ಸಸಿ.
ಹೌದು
ಪ್ಲಸ್ ಈಗ ಎಲ್ಲ ಈ ವರೈಟಿಗೆ ನಮ್ಮದೇ ಟ್ರೀಟ್ಮೆಂಟ್ ಅವ್ರು ಬಳಕೆ ಮಾಡ್ಯಾರ.
ಹೌದು ಸರ್.
ಸರ್ ನೀವು ನಮಸ್ಕಾರ, ನಿಮ್ಮದು ಒಂದು ಸ್ವಲ್ಪ ಪರಿಚಯ ಕೊಡ್ರಿ ಪೈಲೆ ರೈತರಿಗೆ.
ನನ್ನ ಹೆಸರು ರ ಇದು ಲಿಂಗಸೂರು ತಾಲೂಕು, ರಾಯಚೂರು ಜಿಲ್ಲಾ, ಪರಂಪುರ ಗ್ರಾಮ.
ಹಾಂ ಹಾಂ
ನನ್ನ ಹೆಸರು ಬಸವರಾಜ್ ನಾಯಕ್.
ಬಸವರಾಜ್ ನಾಯ್ಕ್ ಸರ್.
ಹಾಂ,
ಹಾಂ ಸರ್, ಈಗ ನಮ್ಮದು ಟ್ರೀಟ್ಮೆಂಟ್ ನೀವು ಪ್ರಾಸ್, ಲೋಡರ್, ಅಲ್ಟಾನ್ ಈ ಥರ ನಾವು ಟೋಟಲ್ ಸ್ಟಾರ್ಟಿಂಗ್ ಹಿಡಿದೇ ಇದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೆವು.
ಹೌದು ಸರ್.
ಆ ಟ್ರೀಟ್ಮೆಂಟ್ ಬಳಕೆ ಮಾಡಿಕಿಸಿಂದ ನಿಮ್ಗೆ ಏನು ಅನ್ಸೈತಿ, ಈ ಪ್ಲಾಟ್ದೊಳಗೆ ಏನೇನು ಬದಲಾವಣೆ ಕಂಡು ಬಂದೈತಿ ಅದು ಒಂದು ಸ್ವಲ್ಪ ನೀವು ಹೇಳಿ.
ಏನ ಸರ್, ಏನು ಇದಕ್ಕೇನು ಕೆಮಿಕಲ್ ಏನು ಯೂಸ್ ಮಾಡಿಲ್ಲ ಸರ್.
ಕೆಮಿಕಲ್ ಏನೂ ಯೂಸ್ ಮಾಡಿಲ್ಲ ಜಗ್ಲ ಜಿಗ್ದಂತ
ಹಾಂ, ಇನ್ನು ಇದು ಸರ್, ಇದೊಂದು ಏನೋ ಒಂದು ಹತ್ತು ಹನ್ನೆರಡು ದಿನಕ್ಕೆ, ಇಪ್ಪತ್ತು ನಾಲ್ಕು ಇಪ್ಪತ್ತೈದಕ್ಕೆ ಎರಡು ತಿಂಗಳಾಗುತ್ತೆ ಸರ್.
ಇನ್ನ ಪ್ಲಾಟಿಗೆ ಎರಡು ತಿಂಗಳು ಆಗಿಲ್ಲ, ಇನ್ನ ಕೆಮಿಕಲ್ ಏನೂನೇ ಕೊಟ್ಟಿಲ್ಲ.
ಇನ್ನೂ ಕೆಮಿಕಲ್ ಕೊಟ್ಟಿಲ್ಲ ಸರ್.
ಈಗ ಟೋಟಲ್ ನಮ್ಮದೇ ಔಷಧ ಅವ್ರು ಬಳಕೆ ಮಾಡ್ಕೊತ ಬಂದಾರೆ.
ಇನ್ನು ಕೊಡ್ಬೇಕು.
ಈಗ ನಾವು ಪ್ಲಾಟ್ ನೋಡ್ತೇವೆ, ಈ ಕಡೆ ಇಪ್ಪತ್ತೈದು ಎಕರೆ ಪ್ಲಾಟ್ ಐತಿ, ಈ ಕಡೆ ಆ- ಆ ಸೈಡ್ ಬಿ ಪ್ಲಾಟ್ ಐತೆ. ಈಗ ಇಪ್ಪತ್ತೈದು ಎಕರೆ ಪ್ಲಾಟ್ದಲ್ಲಿ ನಾವು ಈಗ ವಿಸಿಟ್ ಮಾಡ್ತೇವೆ, ನಮಗೆ ಇನ್ನ ಒಂದು ವೈರಸ್ ಗಿಡ ಇದ್ರಾಗ ಕಂಡು ಬಂದಿಲ್ಲ, ಒಂದು ಬಿ ಗಿಡ ವೈರಸ್ದು ಇದ್ರಾಗೆ ಇಲ್ಲ, ಮತ್ತು ಯಾವುದೂ ರೋಗ ಇಲ್ಲ,
ಇಲ್ಲ ಸರ್. ಇಲ್ಲ ಸರ್, ಇನ್ನೂ ಯಾವುದೂ ರೋಗ ಇಲ್ಲ.
ಇನ್ನ ಯಾವುದೂ ರೋಗ ಇಲ್ಲ. ಪ್ಲಸ್ ಇನ್ನ ಒಂದು ಇದಕ್ಕೆ ಈಗ ನಾವು ನೋಡ್ಲಿತ್ತಿದ್ದೇವೆ, ಸ್ಟಂಪ್ ದಪ್ಪ ಐತೆ ಪೂರ್ತಿ.
ಹಾಂ, ಸ್ಟಂಪ್ ದಪ್ಪ ಐತೆ ಸರ್, ಮಗ್ಗಿ ಕೊಡಕತ್ತೈತಿ.
ಈಗ ಈಗ ಮಗ್ಗಿ ಬಿಡ್ಲಿಕ್ತೈತಿ, ಪೂರ್ತಿ ಮಗ್ಗಿ ಕೂಡ್ಲಿಕ್ತೈತಿ.
ಹ್ಞೂ,
ಗಿಡದ ಸ್ಟಂಪ್ ದಪ್ಪ ಐತಿ. ಎಲಿ ಸೈಜಿಂಗ್ ನಾವು ನೋಡ್ಲಿಕ್ತಿದ್ದೇವು, ಎಲಿ ಸೈಜ್ ದೊಡ್ಡದೈತಿ.
ಎಲೆ ಸೈಜ್ ದೊಡ್ಡದೈತೆ ಸರ್.
ಮತ್ತು ಸರ್ ಬಸವರಾಜ್ ಸರ್, ಈಗ ಲಾಸ್ಟ್ ಇಯರ್ದು ಬಿ ನಿಮ್ಮದು ಪ್ಲಾಟ್ ಇತ್ತು. ಲಾಸ್ಟ್ ಇಯರ್ ನಿಮ್ಮ ಪ್ಲಾಟ್ ಪ್ರಾಬ್ಲಮ್ದಾಗ ಬಂದ ಬಳಿಕ ನೀವು ನಮಗೆ ಪರಿಚಯ ಆದ್ರಿ.
ಹೌದು ಸರ್.
ಆ ಆ ಟ್ರೀಟ್ಮೆಂಟ್ ನಿಮಗೆ ಬಳಕೆ ಆ ಟೈಮ್ದಲ್ಲೇ ನಿಮ್ಮದು ನಮ್ಮ ಮೇಲೆ ನಂಬಿಕೆ ಬತ್ತು.
ಹೌದು ಸರ್, ಅದೇ ಸ್ವಲ್ಪ ಪ್ರಾಬ್ಲಮ್ಮು ಅದು ಸಸಿನ ಫೇಲ್ ಅನ್ನೋ ಲೆಕ್ಕಕ್ಕಿದ್ದೆ ಸರ್ ನಾನು.
ಹಾಂ, ಸಸಿನೇ ಫೇಲ್ ಇದ್ದು ಈ ಲೆಕ್ಕಕ್ಕಿದ್ರಿ.
ಆ, ಇಲ್ಲ ಸರ್, ಸಸಿನ ಫೇಲ್ ಲೆಕ್ಕಕ್ಕಿದ್ದು. ನಾಲ್ಕು ತಿಂಗಳಾದ್ರೆ ಸೆಟ್ಟಿಂಗ್ ತೊಗೊಂಡಿದ್ದಿಲ್ಲ ಸರ್.
ನಾಲ್ಕು ತಿಂಗಳು ಭೀ ಸೆಟ್ಟಿಂಗ್ ತೊಗೊಂಡಿತ್ಲ.
ಹಾಂ, ತೊಗೊಂಡಿದ್ದಿಲ್ಲ ಸರ್.
ಹ್ಞೂ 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 ಚಂದಿದ್ದಿತ್ಲ.
ಗ್ಯಾಪ್ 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 ಇತ್ತು, ಸರಿಗೆ ಸೆಟ್ಟಿಂಗ್ ಇದ್ದಿಲ್ಲ, ಗಿಡ ನೋಡೋಕೆ ಚಂದ ಇದ್ದಿಲ್ಲ ಸರ್ ಅದು. ಹಾಂ,
ನಿಮ್ಮದು ನಮಗೆ ಪರಿಚಯ ಆದ ಬಳಿಕ ನಾವು ಟ್ರೀಟ್ಮೆಂಟ್ ಕೊಟ್ಟೆವು, ಆಮೇಲೆ ನೀವು ಡೆವಲಪ್ ಆದ್ರಿ.
ಹೌದು ಸರ್.
ಈ ಸಲ ಟೋಟಲ್ ವಿಶ್ವಾಸ ಇಟ್ಕಿಸಿಂದ ಇಪ್ಪತ್ತೈದು ಎಕರೆ ಸಸಿ ಬಿ ನಾನೇ ಕೊಡಿಸೀನಿ ಇವರಿಗೆ, ಪ್ಲಸ್ ಟ್ರೀಟ್ಮೆಂಟ್ ಬಿ ನಮ್ಮದೇ ಬಳಕೆ ಮಾಡ್ಲಿರ್ತಾರೆ.
ಹೌದು ಸರ್.
ಮತ್ತು ಇನ್ನೂ ಒಂದು ಇಲ್ಲಿ ಸರ್ ಅದಾರೆ, ಅವರು ನಿಮ್ಮ ಜೊತೆ ನಮ್ಮ ಕಡೆ ಬಂದಿರು. ಕಲ್ಲಂಗಡಿ ಇವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ ನಾವು.
ಹೌದು ಸರ್.
ಆ, ಕಲ್ಲಂಗಡಿ ಒಳಗೆ ಸರ್ ನಿಮ್ಗೆ ಹೆಂಗೆ ಅನಿಸ್ತು?
ಚಲೋ ಐತೆ ಸರ್.
ಕಲ್ಲಂಗಡಿ ಚಲೋ ಆಗೈತಿ, ಸೈಜ್ ಚಲೋ ಬಂದಿತ್ತು.
ಚಲೋ ಐತೆ ಸರ್. ಸೈಜ್ ಗೀಜ್ ಎಲ್ಲ ಚಲೋ ಬಂದು.
ಇನ್ನೂ ಒಂದು ಬಸವರಾಜ್ ಸರ್ ನನಗೆ ಹೇಳಿದ್ರು, ಎಷ್ಟು ದಿನ ಎಷ್ಟು ದಿನ ಇಟ್ಟಿರು ಬಸವರಾಜ್ ಸರ್ ಅದು ಡ್ಯಾಮೇಜ್ ಆಗಿಲ್ಲ ಕಾಯಿ,
ಇಲ್ಲ ಇಲ್ಲ ಸರ್, ಡ್ಯಾಮೇಜ್ ಆಗಿಲ್ಲ.
ಹ್ಞೂ.
ಕಾಯಿ ಒಟ್ಟೆ ಡ್ಯಾಮೇಜ್ ಆಗಿಲ್ಲ, ಸ್ವೀಟ್ನೆಸ್ ನಂಬರ್ ಒನ್ ಇತ್ತು.
ಹಾಂ ಸರ್.
ಅದ್ರ ಮೇಲೆ ಈ ಸಲ ಸರ್ ಒಂದು ಇಪ್ಪತ್ತೈದು ಎಕರೆ ಪಪ್ಪಾಯಿ ನಮ್ಮ ಮೇಲೆ ಇದು ಮಾಡ್ಕಿಸಿಂದ ಈಗ ಪಪ್ಪಾಯಿ ಇಪ್ಪತ್ತೈದು ಎಕರೆ ಹಚ್ಚಾರೆ, ಇಪ್ಪತ್ತೈದು ಎಕರೆ ಪ್ಲಸ್ ಸರ್ ಬಿ ಒಂದು ನಾಲ್ಕು ಎಕರೆ ಹಚ್ಚಾರೆ. ಅದು ಬಿ ಟ್ರೀಟ್ಮೆಂಟ್ ನಮ್ಮ ಮೇಲೆ ನಡ್ದೈತಿ, ಸರ್ ಟ್ರೀಟ್ಮೆಂಟ್ ನಮ್ಮ ಮೇಲೆ ನಡ್ದೈತಿ. ಮತ್ತು ಇದು ಎಲ್ಲ ಪ್ರಾಡಕ್ಟ್ ಬಳಕೆ ಮಾಡ್ಕಿಸಿಂದ ನೀವು ರೈತರಿಗೆ ಏನು ನಿಮ್ಮದು ಉದ್ದೇಶ ಐತಿ ಹೇಳೋದು?
ಬಳಸ್ಬೋದು ಸರ್, ಏನು ಅಡ್ಡ ಪರಿಣಾಮ ಪರಿಣಾಮ ಏನಿಲ್ಲ, ಬಳಸ್ಬೋದು.
ಹ್ಞೂ ಹ್ಞೂ
ಕೆಮಿಕಲ್ಕಿನ ಬೆಟರ್ ಸರ್, ಉತ್ತಮ
ಕೆಮಿಕಲ್ಕಿಂತ ಬೆಟರ್ ಬಳಸ್ಬೋದು.
ಬಳಸ್.
ಮತ್ತು ಈಗ ಭೀಮಾನ್ ಗೌಡ್ರು ಕಂಟಿನ್ಯೂಸ್ಲಿ ನಿಮ್ಗೆ ಫೋನ್ ಮೇಲೆ ಬಿ ಟಚಪ್ದಾಗ ಇರ್ತಾರೆ, ಸರ್ವಿಸ್ ಬಿ ನಿಮಗೆ ಕಂಟಿನ್ಯೂ ಅದ.
ಅವರೇ ರೀ ನಮ್ಮ. ಹಾಂ,
ಈಗ ನಮ್ಮ ಸರ್ವಿಸ್ ಬಗ್ಗೆ ಬದಲ್ದಾಗ ನೀವು ಏನು ಹೇಳ್ತೀರಿ?
ಇಲ್ಲ ಸರ್, ಭೀಮಗೌಡ ಸರ್ ಅಂತೂ ಏನೇ ಕಂಡೀಷನ್ ಯಾವಾಗ ಫೋನ್ ಮಾಡಿದ್ರು ಒಂದು ಸಲ ಅಟೆಂಡ್ ಮಾಡಲಿಲ್ಲ ಅಂದ್ರೆ ತಾವೇ ಕಾಲ್ ಮಾಡಿ ವಿಚಾರ.
ಈಗ ರಿಟರ್ನ್ ನಿಮಗೆ ಎಲ್ಲ ಏನಿದ್ದು ಪ್ರತಿಯೊಂದಕ್ಕೆ ಉತ್ತರ ಕೊಡ್ತಾರೆ.
ಹಾಂ ಹಾಂ ಕೊಡ್ತಾರೆ ಕೊಡ್ತಾರೆ ಸರ್,
ಅದೇ ಈಗ ಇದೇ ರೀತಿ ನೀವು ಎಲ್ಲ ರೈತರಿಗೆ ಭೀ ಎಲ್ಲ ಇದು ಬಳಕೆ ಮಾಡ್ಬೇಕಂತ ಹಿಂಗೆ ನಿಮ್ಮದು ಅಪೇಕ್ಷೆ ಪಡ್ತೀರಿ.
ಮಾಡ್ಬೋದು ಸರ್.
ಹಾಂ, ಮತ್ತು ಇದ್ರಾಗೆ ಈಗ ಈ ಪ್ಲಾಟ್ ನೋಡ್ಕಿಸಿಂದೆ ನಿಮಗೆ ಉತ್ಪನ್ನ ಒಳಗೆ ಏನು ಅನಿಸ್ತೈತೆ?
ಉತ್ಪನ್ನ ಸರ್ ಹೋದ ವರ್ಷ ಅಂತೂ ಚೆನ್ನಾಗಿ ಆಗ್ಯದ. ಈ ಸಲ ಮುಂದೊಂದು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ಮುಂದೆ ಹೆಂಗಾಗುತ್ತೆ ನೋಡ್ಬೇಕು.
ಹಾಂ,
ಎಲ್ಲ ಕ್ಲೈಮೇಟು
ಹ್ಞೂ
ರೇಟ್ ಅದು ಯಾರಿಗೆ ಬರ್ತದೆ ಸರ್?
ವರನ್ ಆರ್ಭಟ
ಅಷ್ಟಾದ್ರೆ ಭೀ ಒಂದು ಅಂದಾಜು ಏನ್ ಆಗ್ಬೋದು ಹಿಂಗೆ ಒಂದು ಎಕರೆಗೆ ಎಷ್ಟು ಆಗ್ಬೋದು?
ಎಕರೆ ಒಂದ್ ಎಕರೆಗೆ ಎಷ್ಟು ಆಗಬಹುದು? ನಿಮ್ಗೆ ಹೋದ ಹೋದ್ ಸಲ ಯೂಸ್ ಮಾಡಿರಲ್ಲ, ಅದಕ್ಕೆ ಈ ಸಲ ಟ್ಯಾಲಿ ಹಾಕಿ ನೋಡಿದ್ರೆ ಒಂದ್ ಎಕರೆ.
ಈಗ ಸ್ಟಾರ್ಟಿಂಗ್ ಟ್ರೀಟ್ಮೆಂಟ್ ಬಂದೈತಲ್ಲ, ಒಂದು ನಿಮಗೆ ಒಂದು ಲೆಕ್ಕಕ್ಕೆ ಎಷ್ಟರ ತನಕ ಹೋಗ್ಬೋದು? ಒಂದು
ಸಣ್ಣ ಇದು ಮಾಡಿ ಹೇಳೋಕ್ಕಾಗಲ್ಲ ಸರ್. ಹೋದ ವರ್ಷ ಅಂತೂ ಚೆನ್ನಾಗಿ ಬಂದೈತೆ ಸರ್ ಮಾಲ್.
ಹೋದ ವರ್ಷ ಚಲೋ ಬಂದೈತಿ, ಈ ವರ್ಷ ಅದಕ್ಕೆ ಚಲೋ ಆಗ್ಬೋದು.
ಹೋದ ವರ್ಷ ಚೆನ್ನಾಗಿ ಬಂದೈತೆ.
ಸ್ಟಾರ್ಟಿಂಗ್
ಮಾ ಚೆನ್ನಾಗಿ ಆಗ್ಬೋದು ಸರ್. ಹೋದ ವರ್ಷಕ್ಕಿಂತ ಹೋದ ವರ್ಷ ನಾಲ್ಕು ತಿಂಗಳಿಗೆ ತೊಗೊಂಡೀನಿ ರೀ.
ಹೋದ ವರ್ಷ ನಾಲ್ಕು ತಿಂಗಳಿಗೆ ಟ್ರೀಟ್ಮೆಂಟ್ ಚಾಲೂ ಆಗೈತಿ, ಈಗ ಸ್ಟಾರ್ಟಿಂಗ್ ಇಡೋ ಚಾಲೂ ಆಗೈತಿ.
ಸ್ಟಾರ್ಟಿಂಗ್ಲೇಸ್ ಚಾಲೂ ಮಾಡೀನಿ, ಚೆನ್ನಾಗಿ ಆಗ್ಬೋದು.
ಹ್ಞೂ
ಮುಂದಲ್ದಂತೂ ಯಾರೂ ಹೇಳೋಕ್ಕಾಗಲ್ಲ.
ಹ್ಞೂ ಓಕೆ, ನೀವು ಏನು ನಮಗೆ ಮಾಹಿತಿ ಕೊಟ್ರಿ ಅದರಿಂದ ನಾನು ಯುವರಾಜ್ ಕೋಳಿ ಮತ್ತು ಭೀಮಣ್ಗೌಡರು ನಿಮ್ಮ ಧನ್ಯವಾದ ಮಾಡ್ತಾ ನಮಸ್ತೆ.
ಹೋದ ವರ್ಷ ಮಾತ್ರ ಚೆನ್ನಾಗಾಗೈತೆ. ಹಾಂ, thank you sir.